ಏನ್ರಿ
ಸೀತಾ, ಅರ್ಜೆಂಟಿಗೆ 10,000 ಹಣ ಬೇಕಾಗಿದೆ.
ರೀ? ಅಲ್ಲ ರೀ, ಈಗ ಸಡನ್ ಆಗಿ ನೀವು ಅಷ್ಟೊಂದು ಹಣ ಕೇಳಿದ್ರೆ ಎಲ್ಲಿಂದ ತಂದ್ಕೊಡ್ಲಿ? ನೋಡಿ, ನೀವು ಕೇಳ್ದಾಗ್ಲೆಲ್ಲ ನನ್ನ ಮೈ ಮೇಲೆ ಇದ್ದಿದ್ದು ಒಡವೆ ಪ್ರತಿಯೊಂದು ಕೊಟ್ಟಿದ್ದೀನಿ. ಇನ್ನೂ ಹಣ ಹಣ ಅಂದ್ರೆ ನಾನು ಏನು ತಂದ್ಕೊಡ್ಲಿ ಹೇಳಿ?
ನೋಡೆ, ಹಣಕ್ಕಾಗಿ ನಾನು ನಿನ್ನ ಕತ್ತಿಗೆ ತಾಳಿ ಕಟ್ಟಿದ್ದು. ಇಲ್ಲ ಹಣ ಕೊಡು, ಇಲ್ಲ ನಾ ಕಟ್ಟಿರೋ ತಾಲಿ ಕೊಡು.
ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅಗ್ನಿ ಸಾಕ್ಷಿಯಾಗಿ ನಿಮ್ಮ ಕೈಲಿ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತೀರಿ, ನಿಮ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೇಳಿ ಕೊಟ್ಬಿಡ್ತೀನಿ. ದಯವಿಟ್ಟು ಈ ಮಾಂಗಲ್ಯನ ಮಾತ್ರ ಕೇಳಬೇಡಿ
ಯಾರಿಗೆ ಬೇಕೇ ನಿನ್ನ ಪ್ರಾಣ? ನನಗೆ ಬೇಕಾಗಿರೋದು ಹಣ. ಹಣ ಇಲ್ಲ ಅಂದ್ರೆ ನೀನು ಕುತ್ಕೊಂಡಿರೋ ತಾಲಿ ಕೊಡು.
ರೀ. ನಿಮ್ದಮ್ಮಯ್ಯ
ಕೇವಲ ಹಣಕ್ಕಾಗಿ ನಾನು ನಿನ್ನ ಮದುವೆಯಾಗಿದ್ದು. ಕೊಡೆ, ಬಿಚ್ಕೊಡೆ, ಬಿಚ್ಕೊಡೆ,
ಬೇಡ ರೀ, ನಿಮ್ದಮ್ಮಯ್ಯ ಅಂತೀನಿ, ನಿಮ್ದಮ್ಮಯ್ಯ ಅಂತೀನಿ, ಈ ಮಾಂಗಲ್ಯನ ಮಾತ್ರ
ಬಿಚ್ಕೊಡೆ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಅರೆ ಅರೆ ನಿಂತ್ಕೊಳ್ರಿ, ಅರೆ ನಿಮ್ದಮ್ಮ ನಿಂತ್ಕೊಳ್ರಿ. ಅಯ್ಯೋ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ಈ ರೀತಿ ಶಿಕ್ಷೆ ಕೊಡ್ತಿದ್ಯಾ ಭಗವಂತ? ಒಂದ್ ಹೆಣ್ಣಿನ ಕಳ್ಳಲ್ಲಿ, ಅದು ಮುತ್ತೈದೆ ಹೆಣ್ಣಿನ ಕಳ್ಳಲ್ಲಿ ಮಾಂಗಲ್ಯ ಇಲ್ಲ ಅಂದ್ರೆ ಈ ಸಮಾಜದಲ್ಲಿ ಬೆಲೆನೇ ಇಲ್ಲ. ಈಗ ನಾನು ಏನ್ ಮಾಡಿ? ಚಿನ್ನದ ಚೂರೆ ತಾಳಿ ಅಲ್ಲ, ಅರಿಶಿನ ದಾರ. ಇದಕ್ಕಿಂತ ಪವಿತ್ರವಾದದ್ದು ಬೇರೆ ಯಾವುದೂ ಇಲ್ಲ.
ದಾರ ದಾರ ಅರ್ಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ.
ಸೀತಾ, ಸೀತಾ, ಯಾಕಮ್ಮ ಕಣ್ಣಲ್ಲಿ ನೀರು? ಇದೇ ನಮ್ಮ ಕೊರಳಿನಲ್ಲಿ ಅರಿಶಿನ ದಾರ.
ಅಣ್ಣ, ಅವರು ಕುಡಿಯೋದಕ್ಕೆ ಅಂತ ನನ್ನ ಕೊರಳು ಮಾಂಗಲ್ಯನ ಕಿತ್ಕೊಂಡು ಹೋಗ್ಬಿಟ್ರು ಅಣ್ಣ, ಕಿತ್ಕೊಂಡು ಹೋಗ್ಬಿಟ್ರು.
ಸೀತಾ, ಸೀತಾ, ದುಡುಕಿ ಕುಡುಕನೊಬ್ಬನಿಗೆ ಮದುವೆ ಮಾಡಿ ನಾನೇ ನನ್ನ ಕೈಯಾರ ನಿನ್ ಬಾಳ್ನ ಹಾಳು ಮಾಡ್ಬಿಟ್ಟೆ ಸೀತಾ, ಹಾಳು ಮಾಡ್ಬಿಟ್ಟೆ.
ಕುಡುಕ ಒಬ್ಬನಿಗೆ ದುಡುಕಿ ನಿನ್ನ ಮದುವೆ ಮಾಡಿದೆ ತಂಗಿ. ಕುಡುಕ ಒಬ್ಬನಿಗೆ ದುಡುಕಿ ನಿನ್ನ ಮದುವೆ ಮಾಡಿದೆ ತಂಗಿ. ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ. ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ, ತಂಗಿ ನೋವೆಲ್ಲ ನುಂಗಿ. ತಾಯಿ ಇಲ್ಲದ ತಬ್ಬಲಿ ಎಂದು ಚೆನ್ನಾಗಿ ಬೆಳೆಸಿದೆ ನವ್ವ, ಕೂಲಿ ಮಾಡಿ ತಂದು ಕೊಟ್ಟೆ ನೀ ಕೇಳಿದ ಮಲ್ಲಿಗೆ ಹೂವ. ತಾಯಿ ಇಲ್ಲದ ತಬ್ಬಲಿ ಎಂದು ಚೆನ್ನಾಗಿ ಬೆಳೆಸಿದೆ ನವ್ವ, ಕೂಲಿ ಮಾಡಿ ತಂದು ಕೊಟ್ಟೆ ನೀ ಕೇಳಿದ ಮಲ್ಲಿಗೆ ಹೂವ. ತಾಯಿ ಇಲ್ಲದ ತಬ್ಬಲಿ ಎಂದು ಹೊತ್ತುಕೊಂಡು ಬೆಳೆಸಿದೆ ನವ್ವ, ತಾಯಿ ಇಲ್ಲದ ತಬ್ಬಲಿ ಎಂದು ಹೊತ್ತುಕೊಂಡು ಬೆಳೆಸಿದೆ ನವ್ವ. ಯಾರ ಜೊತೆ ಹೇಳದೆ ನೀನು ನುಂಗುತ್ತಿರುವೆ ನಿನ್ನ ನೋವ, ಯಾರ ಜೊತೆ ಹೇಳದೆ ನೀನು ನುಂಗುತ್ತಿರುವೆ ನಿನ್ನ ನೋವ.
ಅನ್ನವಿಲ್ಲದೆ ಕುಳಿತರು ನೀನು ಹಸಿವೆಂದು ಹೇಳಲಿಲ್ಲ. ಎಷ್ಟು ಕಷ್ಟ ಬಂದರು ತಂಗಿ ಅವರಾಸೆ ಮಾಡಲಿಲ್ಲ. ಅನ್ನವಿಲ್ಲದೆ ಕುಳಿತರು ನೀನು ಹಸಿವೆಂದು ಹೇಳಲಿಲ್ಲ. ಎಷ್ಟು ಕಷ್ಟ ಬಂದರು ತಂಗಿ ತವರಾಸೆ ಮಾಡಲಿಲ್ಲ. ಕಟ್ಟಿದಂತ ತಾಳಿಯನು ಗಂಡ ಅವನೇ ಕಿತ್ತು ಮಾರಿದನಲ್ಲ. ಕಟ್ಟಿದಂತ ತಾಳಿಯನು ಗಂಡ ಅವನೇ ಕಿತ್ತು ಮಾರಿದನಲ್ಲ. ತಾಳಿ ಇಲ್ಲದೆಯೇ ಅರಿಸಿನ ಕೊನೆಯ ಕಟ್ಟಿಕೊಂಡು ಬಾಳಿದೆಯಲ್ಲ. ತಾಳಿ ಇಲ್ಲದೆಯೇ ಅರಿಸಿನ ಕೊನೆಯ ಕಟ್ಟಿಕೊಂಡು ನೀ ಬಾಳಿದೆಯಲ್ಲ. ಕುಡುಕ ಒಬ್ಬನಿಗೆ ದುಡುಕಿ ನಿನ್ನ ಮದುವೆ ಮಾಡಿದೆ ತಂಗಿ. ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ, ತಂಗಿ ನೋವೆಲ್ಲ ನುಂಗಿ. ತಾಯಿ ಸತ್ತ ಮೇಲೆ ನಿನ್ನ ಹೂವಿನಂತೆ ಬೆಳೆಸಿದೆನಲ್ಲ. ಮದುವೆ ಮಾಡಿ ಗಂಡನ ಮನೆಗೆ ನಗು ನಗುತ್ತಾ ಕಳಿಸಿದೆನಲ್ಲ. ತಾಯಿ ಸತ್ತ ಮೇಲೆ ನಿನ್ನ ಹೂವಿನಂತೆ ಬೆಳೆಸಿದೆನಲ್ಲ. ಮದುವೆ ಮಾಡಿ ಗಂಡನ ಮನೆಗೆ ನಗು ನಗುತ್ತಾ ಕಳಿಸಿದೆನಲ್ಲ. ಒಳ್ಳೆ ಗಂಡ ಸಿಗದೆ ನಿನಗೆ ಇಂಥ ಕಷ್ಟ ಬಂದಿತಲ್ಲ. ಒಳ್ಳೆ ಗಂಡ ಸಿಗದೆ ನಿನಗೆ ಇಂಥ ಕಷ್ಟ ಬಂದಿತಲ್ಲ. ನಿನ್ನ ನೋಡಿ ನನ್ನ ಕರುಳು ಕಿತ್ತು ಹೊರಗೆ ಬರುತ್ತಿದೆಯಲ್ಲ. ನಿನ್ನ ನೋಡಿ ನನ್ನ ಕರುಳು ಕಿತ್ತು ಹೊರಗೆ ಬರುತ್ತಿದೆಯಲ್ಲ. ಮನದಲ್ಲಿ ಕಷ್ಟವಿರಲಿ ಮನೆ ದೇವರ ನೀ ಮರಿಬೇಡ. ಗಂಡನ ಬಿಟ್ಟು ಎಂದು ನೀನು ಪರರ ಕಣ್ಣೆತ್ತಿ ನೋಡಬೇಡ. ಮನದಲ್ಲಿ ಕಷ್ಟವಿರಲಿ ಮನೆ ದೇವರ ನೀ ಮರಿಬೇಡ. ಗಂಡನ ಬಿಟ್ಟು ಎಂದು ನೀನು ಪರರ ಕಣ್ಣೆತ್ತಿ ನೋಡಬೇಡ. ಅಣ್ಣನಾಗಿ ನಿನ್ನ ಮುಂದೆ ಕೈಯ ಮುಗಿದು ಹೇಳುವೆ ನವ್ವ, ಅಣ್ಣನಾಗಿ ನಿನ್ನ ಮುಂದೆ ಕೈಯ ಮುಗಿದು ಹೇಳುವೆ ನವ್ವ, ಮುತ್ತಿನಂಥ ಮಾತಿದು ತಂಗಿ ಎಂದು ನೀನು ಮರೆಯದಿರವ್ವ. ಮುತ್ತಿನಂಥ ಮಾತಿದು ತಂಗಿ ಎಂದು ನೀನು ಮರೆಯದಿರವ್ವ. ಕುಡುಕ ಒಬ್ಬನಿಗೆ ದುಡುಕಿ ನಿನ್ನ ಮದುವೆ ಮಾಡಿದೆ ತಂಗಿ. ಕುಡುಕ ಒಬ್ಬನಿಗೆ ದುಡುಕಿ ನಿನ್ನ ಮದುವೆ ಮಾಡಿದೆ ತಂಗಿ. ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ. ಕುಡುಕನ ಮನೆಯಲ್ಲಿ ಹೇಗೆ ಬಾಳುವೆ ನೋವೆಲ್ಲ ನುಂಗಿ, ತಂಗಿ ನೋವೆಲ್ಲ ನುಂಗಿ.